ತಾಯಿಗೆ ಒಬ್ಬನೇ ಮಗನು, ಆಕೆಯ ಗಂಡ ಸತ್ತವಳಾಗಿದ್ದಳು. ಆಕೆಯ ಸಂಗಡ ಗ್ರಾಮಸ್ಥರು ಅನೇಕರಿದ್ದರು. ಸ್ವಾಮಿಯು ಆಕೆಯನ್ನು ಕಂಡು ಕನಿಕರಿಸಿ, ಅಳಬೇಡ ಎಂದು ಆಕೆಗೆ ಹೇಳಿ. ಹಲ್ಲೆಲೂಯ. ಈಕೆ ಬಹಳ ದುಃಖದಲ್ಲಿದ್ದಾಳೆ. ಹಲ್ಲೆಲೂಯ. ಅಸಮಾಧಾನದಲ್ಲಿದ್ದಾಳೆ, ಕಣ್ಣೀರನ್ನು ಹಾಕ್ತಾ ಇದ್ದಾಳೆ. ದೇವ್ರ ವಾಕ್ಯ ಹೇಳ್ತದೆ, ಸತ್ಯವೇದ ಹೇಳ್ತಾ ಇದೆ, ಸ್ವಾಮಿ ದುಃಖದಲ್ಲಿರ್ತಕ್ಕಂಥ ಆಕೆಯನ್ನು ನೋಡಿದ್ರು. ಹಲ್ಲೆಲೂಯ. ದೇವ್ರ ವಾಕ್ಯ ಹೇಳುತ್ತೆ, ಸತ್ಯವೇದ ಹೇಳುತ್ತೆ ಪ್ರಿಯರೇ, ದುಃಖದಲ್ಲಿರುವಂಥವ್ರನ್ನ ಆತನು ಸಂತೈಸುವಂತಹ ದೇವರಾಗಿದ್ದಾನೆ. ಅವರ ಬೂದಿಗೆ ಬದಲಾಗಿ ಶಿರೋಭೂಷಣವನ್ನು ಕೊಡುವಂತಹ ದೇವರಾಗಿದ್ದಾನೆ. ಸಂಪೂರ್ಣವಾಗಿ ಆ ತಾಯಿಯ ದುಃಖವನ್ನು ನೋಡಿದಂಥ ದೇವರು ಒಬ್ಬೇ ಒಬ್ಬ ಮಗನನ್ನ ಮರಣದ ಅಂಧಕಾರದಿಂದ ದೇವರು ಏನು ಮಾಡಿದರೆ? ಎಬ್ಬಿಸಿದರು ಪ್ರಿಯರೇ. ಹಲ್ಲೆಲೂಯ. ಸತ್ಯವೇದ ಹೇಳುತ್ತೆ ಸ್ಪಷ್ಟವಾಗಿ ಪ್ರಿಯರೇ, ದುಃಖದಲ್ಲಿ ಇರುವಂಥವ್ರನ್ನ ಸಂತೈಸುವಂಥ ದೇವರು ಆತನಾಗಿದ್ದಾನೆ. ಆ ತಾಯಿ ಬಹಳ ದುಃಖದಲ್ಲಿದ್ಲು. ದೇವ್ರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸ್ವಾಮಿ ಆಕೆಯನ್ನು ಕಂಡು ಕನಿಕರಿಸಿ ಅಳಬೇಡ ಎಂದು ಹೇಳಿ ಚಟ್ಟದ ಹತ್ತಿರಕ್ಕೆ ಹೋಗಿ ಅದನ್ನು ಮುಟ್ಟಿದಂಥ ಸಮಯದಲ್ಲಿ ಯೌವನಸ್ಥನೇ ಎದ್ದೇಳು ಎಂಬುದಾಗಿ ಹೇಳಿದಾಗ ಆ ಮಗನು ಎದ್ದು ಕುಂತುಕೊಂಡಂಥ ಸಮಯದಲ್ಲಿ ತಾಯಿಗೆ ಆ ಮಗನನ್ನು ಏನು ಮಾಡ್ತಾ ಇದ್ದಾನೆ ಸ್ವಾಮಿ? ಒಪ್ಪಿಸ್ತಾ ಇದ್ದಾನೆ ಪ್ರಿಯರೇ. ಯೇಸು ಅವನನ್ನು ಅವನ ತಾಯಿಗೆ ಕೊಟ್ಟನು ಎಂಬುದಾಗಿ. ಎಲ್ಲ ಜನರು ಭಯ ಹಿಡಿದು ಏನು ಮಾಡ್ತಾ ಇದ್ದಾರೆ? ಭಯಭ್ರಾಂತರಾಗ್ತಾ ಇದ್ದಾರೆ. ಆದರೆ ನಾವು ನೋಡ್ತಾ ಇದ್ದೇವೆ, ದುಃಖದಲ್ಲಿರ್ತಕ್ಕಂಥ ತಾಯಿಯನ್ನು ನೋಡಿದಂಥ ಸ್ವಾಮಿ ಆ ತಾಯಿಗೆ ಏನು ಮಾಡಿದರಿ? ಆದರಣೆಯನ್ನ ಒದಗಿಸಿಕೊಟ್ಟ. ಅದಕ್ಕಾಗಿ ಇಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಆತನು ನಮ್ಮನ್ನು ಏನು ಮಾಡ್ತಾನಂತೆ? ಸಂತೈಸುವಂಥ ದೇವರಾಗಿದ್ದಾನೆ. ಸಂತೈಸುವುದಕ್ಕೋಸ್ಕರವಾಗಿ ಆತನೊಂದು ಸಮಯವನ್ನ ನಿಗದಿ ಮಾಡಿದಾನೆ. ಆತನು ನಮ್ಮ ಜೀವಿತದಲ್ಲೊಂದು ಬರುವಂಥ ಎಲ್ಲ ಸೋಲುಗಳಾಗಿರ್ಬೋದು, ಅವಮಾನಗಳಿಗಾಗಿರ್ಬೋದು, ಅವುಗಳನ್ನು ನೋಡಿ ನಾವು ಭಯಪಡಲಾರ್ದ ಹಾಗೆ ಆತ ನಮ್ಮನ್ನು ಏನು ಮಾಡ್ತಾನೆ? ಅನುದಿನವೂ ಕೂಡ ಸಂತೈಸ್ತಾನೆ ಪ್ರಿಯರೇ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ, ಲೂಕನು ಬರೆದ ಸುವಾರ್ತೆ 2ನೇ ಅಧ್ಯಾಯ 25ನೇ ವಚನದಲ್ಲಿ, ಈ ಮನುಷ್ಯನು ನೀತಿವಂತನು ದೇವಭಕ್ತನು ಆಗಿದ್ದು ಇಸ್ರಾಯೇಲ್ ಜನರನ್ನು ಸಂತೈಸುವವನು ಯಾವಾಗ ಬಂದನೆಂದು ಹಾರೈಸುತ್ತಿದ್ದನು ಮತ್ತು ಪವಿತ್ರಾತ್ಮ ಪ್ರೇರಿತನಾಗಿ ಇದ್ದನು ಎಂಬುದಾಗಿ. ಅಲ್ಲಿ ನಾವು ನೋಡ್ತಾ ಇದ್ದೇವೆ, ಸಿಮೆಯೋನ್ ಪ್ರವಾದಿಯ ಕುರಿತಾಗಿ ಸತ್ಯವೇದ ಏನು ಮಾಡ್ತಾ ಇದೆ? ಸ್ಪಷ್ಟವಾಗಿ ತಿಳಿಸ್ತಾ ಇದೆ ಪ್ರಿಯರೇ. ಸಂತೈಸುವಂಥವ್ರು ಯಾರ್ರೀ? ಯೇಸು ಕ್ರಿಸ್ತನೇ ಆಗಿದ್ದಾನೆ ಪ್ರಿಯರೇ. ಹಲ್ಲೆಲೂಯ. ಆತನ ಸಂತೈಸುವಿಕೆ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಸಂತೈಸುವಿಕೆ ಆಗಿದೆ. ಅದಕ್ಕಾಗಿ ಆತನು ಅನೇಕರನ್ನು ಕಂಡು ಕರುಣೆಯಿಂದ ಆತನೇನು ಮಾಡಿದ? ಮನಮರುಗಿದ ಪ್ರಿಯರೇ. ಹಲ್ಲೆಲೂಯ. ಅನೇಕ ರೋಗಿಗಳು ಆತನ ಬಳಿಗೆ ಬರುವಂಥ ಸಮಯದಲ್ಲಿ ಆತನವರನ್ನ ಕಂಡು ಆ ರೋಗಗಳಿಂದ ಅವರಿಗೆ ಬಿಡುಗಡೆಯನ್ನು, ವಿಮೋಚನೆಯನ್ನು ಕೊಟ್ಟ. ಅನೇಕ ಬಾಧೆಗಳಿಂದ, ಅವಮಾನಗಳಿಂದ ಬಂದಿರತಕ್ಕಂಥ ಜನರನ್ನು ನೋಡಿ ಆತನು ಅವರನ್ನು ಸಂತೈಸಿದ. ಹಲ್ಲೆಲೂಯ. ಆತನು ಅನೇಕ, ಏನಂತ ಹೇಳ್ತಾರೆ, ಪ್ರಶ್ನೆಗಳನ್ನು ಕೇಳುವಂಥ ಜನರಿಗೆ ಆತನು ಉತ್ತರವನ್ನ ಕೊಟ್ಟ. ಸಮಸ್ಯೆಯಲ್ಲಿರ್ತಕ್ಕಂಥ ಜನರಿಗೆ ಪರಿಹಾರವನ್ನ ಕೊಟ್ಟ ಪ್ರಿಯರೇ. ಆತನು ಸಂತೈಸುವಂಥ ದೇವರು. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಸಂತೈಸುವ ಆತನು ಯಾವಾಗ ಬರ್ತಾನಂತ.